ನೀನೇ ನನ್ನ ನಾಳೆಗಳು, ನೀನೇ ನನ್ನ ನೆನಪುಗಳು, ನೀನೇ ನನ್ನ ಕವಿತೆಗಳು, ನೀನೇ.
ಎಲ್ಲರಿಗೂ ನಮಸ್ಕಾರ ರೀ. ಆರ್ ಸಿ ಡಿ ಟ್ರಾವೆಲ್ ಸ್ಟೋರೀಸಿನ ಇನ್ನೊಂದು ಟ್ರಾವೆಲ್ ಸ್ಟೋರೀಸ್ಗೆ ನಿಮ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಟ್ರಾವೆಲ್ ಸ್ಟೋರೀಸ್ ಒಳಗೆ ಅಡ್ಡಾಡೋದತ್ತೇವೆ ನಾವು ಗೋವಾನ. ನೀವು ನಂದು ಜನ್ ಶತಾಬ್ದಿ ವಿಡಿಯೋ, ಸಾರಿ ತೇಜಸ್ ಎಕ್ಸ್ಪ್ರೆಸ್ದು ವಿಡಿಯೋ ನೋಡಿರ್ಬೋದು. ನಂದು ಇನ್ನೊಂದು channel R C D inside hit ಅಂತ ಐತಿ. ನಾನು ಅಲ್ಲಿ ಟ್ರೈನ್ ಜರ್ನೀಸ್ ವಿಡಿಯೋ ಮಾಡ್ತೀನಿ. ಅದ್ರೊಳಗೆ ನೀವು ನೋಡಿರ್ಬೋದು, ನಾನು ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ ಮುಂಬೈಯಿಂದ ಗೋವಾಗೆ ಬರುವಂತಹ ತೇಜಸ್ ಎಕ್ಸ್ಪ್ರೆಸ್ ಒಳಗೆ ಜರ್ನಿ ಮಾಡಿ ರತ್ನಗಿರಿ ಮಠ ಬಂದಿದ್ದೆ. ರತ್ನಗಿರಿಗೆ ಇಳಿದ ಚಂಡೀಗಢದಿಂದ ತಿರುವನಂತಪುರಂಗೆ ಹೋಗುವಂಥ ಕೇರಳ ಸಂಪರ್ಕ ಕ್ರಾಂತಿ ಒಳಗೆ ನಾನು ಬಂದೆ ರೀ ಮಡ್ಗಾಂವಿಗೆ. ಯಾಕಂತಂತಂದ್ರೆ ಅದು ಭಾಳ ಲಾಂಗ್ ಜರ್ನಿ ಆಗುತ್ತೆ, ಕುಂತು ಬರೋಕೆ ಆಗಂಗಿಲ್ಲ. ಇದ್ರೊಳಗೆ ಟೂ ಎ ಸಿ ಒಳಗೆ ಆರಾಮ್ ಮಲ್ಕೊಂಬಂದೀವಿ. ಎಷ್ಟು ಮಸ್ತ್ ಕಾಣತೈತೆ ನೋಡ್ರಿ ಇಲ್ಲೇ ಮಡಗಾಂವ್ ಜಂಕ್ಷನ್. ನಾವು ಪ್ಲಾಟ್ಫಾರ್ಮ್ ನಂಬರ್ ತ್ರೀಗೆ ಬಂದೀವಿ. ಇದೇ ನೋಡತ್ತಿರಲ್ಲ, ಇದು ಪ್ಲಾಟ್ಫಾರ್ಮ್ ನಂಬರ್ ಒನ್, ಇದು ಟೂ, ಇದು ತ್ರೀ. ಈಗ ಜಸ್ಟ್ ಅರೈವ್ ಆಗೈತಿ ನಮ್ಮ ಟ್ರೈನ್. ಇದು ಮುಂದೆ ಇನ್ನು ಉಡುಪಿ ಮಂಗಳೂರು ಮೇಲೆ ಹೋಗಿ ತಲುಪತ್ತ ಎರ್ನಾಕುಲಮ್, ಎರ್ನಾಕುಲಮ್ದಿಂದ ಮುಂದೆ ಎಲ್ಲಿಗೆ ಹೇಳ್ರಿ ತಿರುವನಂತಪುರಂ, ಕೇರಳದ ರಾಜಧಾನಿಗೆ. ಗೋವಾದ ಪ್ಲಾಟ್ಫಾರ್ಮ್ ನಂಬರ್ ಒಂದ್ರ ಸೈಡ್ ನೋಡ್ರಿ, ಇದು ನಮ್ಮ ಹೋಟೆಲ್ ಇಲ್ಲೇ ಐತೆ. ಬೋರ್ಡ್ ಹಾಕ್ಯಾರ ನೋಡ್ರಿ, Hotel Laxmi Empire ಅಂತಂತೇಳಿ. ರೈಲ್ವೆ ಸ್ಟೇಷನ್ ಬಾಜುನ ತೊಗೊಂಡ್ವಿ, ಯಾಕಂದ್ರೆ ನಾಳೆ ನಮ್ದು ಟ್ರೈನ್ ಐತಿ. ಮತ್ತು ಸುಮ್ಮನೆ ನಾರ್ತ್ ಗೋವಾ ಹೋಗೋ ಬದಲಿ ಇಲ್ಲೇ ಸೌತ್ ಗೋವಾನ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತಂತೇಳಿ. ನಾಳೆ ಬೆಳಿಗ್ಗೆ ನಿಮ್ಗೆ Benaulim Beach ತೋರಿಸ್ತೀನಿ. ಬಟ್ ಅದಕ್ಕಿಂತ ಮೊದಲು ನಮ್ಮ ಹೋಟೆಲ್ ಹೆಂಗೈತೆ ಅಂತ ನೋಡ್ಬೇಕು ಅನ್ನೋದು ನಂಗೆ ಭಾಳ ಕ್ಯೂರಿಯಸ್ ಅದನ್ರಿ. ಯಾಕಂತಂದ್ರೆ ಏನಿಲ್ಲ ಫೋರ್ ಸ್ಟಾರ್ ಪ್ರಾಪರ್ಟಿ ಏನೋ ಅನ್ನತ್ತಿದ್ರು ಅವರು. ಎಷ್ಟು ಪೇ ಮಾಡೇವಿ ಎಲ್ಲ ನಿಮ್ಗೆ ಹೇಳ್ತೇವೆ. ಇದೆ ನೋಡ್ರಿ ನಮ್ಮದು ಹೋಟೆಲ್ the Lakshmi empire. ಓಹೋ, ಇದು reception area, reception area fifth floor ಒಳಗೆ ಐತೆ ನೋಡ್ರಿ ನಮ್ದು ಹೋಟೆಲ್. ವಾ, ಇಲ್ಲೇನೋ ಫಂಕ್ಷನ್ ಐತೆ ಅನ್ಸುತ್ತೆ, ಫಂಕ್ಷನ್ ಏರಿಯಾ ಎಲ್ಲ ಐತಿ ಇಲ್ಲಿ. ವಾ, ಏನೈತ್ರಿ area, walking corridor. Five zero two ಮತ್ತು ಫೈವ್ ಜೀರೋ ಸಿಕ್ಸ್ ನಮ್ಮ ರೂಮ್ ನಂಬರ್. ಒಳಗೆ ಬಂದು ಹುಡ್ಕ ವಾಶ್ರೂಮ್ ಏರಿಯಾ ಐತಿ ಲೆಫ್ಟ್ ಸೈಡಿಗೆ. ಮತ್ತು ಇನ್ನೊಂದು ಸ್ವಲ್ಪ ಒಳಗೆ ಬರೋ ಹುಡ್ಕ ಡಿವಲ್ ಬೆಡ್ ಐತೆ. ಈ ಇಬ್ಬಿಬ್ರು ಇಬ್ರು ಇರಾಕ ಇದೇನಿದೆ ಏರಿಯಾ? ಓ, ಜಳಕ ಮಾಡೋದು ಒಳಗಿಂದ ಕುಂತು ನೋಡ್ಬೋದು ನೋಡ್ರಿ, ಸ್ನಾನ ಮಾಡೋದು.
ಮತ್ತು ಇಲ್ಲಿ ನಿಮ್ಗೆ ಚಿಲ್ ಮಾಡಕ್ಕೆ ಮತ್ತು ಏನರ ವರ್ಕ್ ಮಾಡಕ್ಕಂತೂ ವರ್ಕಿಂಗ್ ಡೆಸ್ಕ್ ಟೈಪ್ ಕೊಟ್ರೆ. ಮತ್ತು ವ್ಯೂ ನೋಡಕ್ಕೆ, ವ್ಯೂ ಹೊರಗೆ ಬೆಳಗ್ಗೆ ತೋರಿಸ್ತಾನೆ ನೀವು. ವ್ಯೂ ಅಷ್ಟೇನು ಇಲ್ಲ, ಬಟ್ ನಿಮ್ಮ ಬಾಜು ನಾನು ಅಷ್ಟಕ್ಕೆ ವರ್ತ್ ಐತೆ ಅಂತೇಳಿ ನಾನು ಅನ್ಕೋತೇನೆ. ನಿಮಗೆ ಲಾಕರ್ ಬೇಕಾದ್ರೆ ಲಾಕರ್, ಏನರ ರಿಸೆಪ್ಷನ್ ಅದು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತಂದ್ರೆ ನಿಮ್ಗೆ ಇಲ್ಲೇ ಟೆಲಿಫೋನು ಸಿಗುತ್ತೆ. ದೊಡ್ಡ ಮಿರರ್ ಐತಿ. ಯೋ ಬರ್ರಿ, ಸ್ವಲ್ಪ ಫ್ರೆಶ್ ಅಪ್ ಆಗ್ತೇವಂತ. ಫ್ರೆಶ್ ಅಪ್ ಆಗಿ ನಿಮಗೆ ಸಿಗುತ್ತೆ, ಟಿ ವಿನೇ ಸಿಗುತ್ತೆ. ಮತ್ತು ಇಲ್ಲೊಂದು ಡ್ರೆಸ್ಸಿಂಗ್ ಟೇಬಲು ಐತಿ. ಫ್ರಿಜ್ ಐತೆ ಅಂತೇಳಿ ಅಂದ್ಕೊಂಡಿದ್ವಿ, ಬಟ್ ಬ್ರಿ ಫ್ರಿಜ್ಜದ ಸ್ಪೇಸ್ ಐತಿ, ಬಟ್ ಖಾಲಿ ಐತಿ. ಎ ಸಿ ರೂಮ್ ಇಲ್ಲಿ. ವಾ ನೀವೇನಾರ ಅರ್ಬಿ ಗರ್ಬಿ ಅಂದ್ರೆ ಇಟ್ಕೊಳಕ್ಕೆ ನಿಮ್ಗೆ ಇದು ಹ್ಯಾಂಗರು ಕೊಟ್ರು ಇಲ್ಲಿ. ಬರ್ರಿ, ಫ್ರೆಶ್ ಅಪ್ ಆಗೋಣ ಅಂತ. ಬ್ಯಾಗ್ ಇಡ್ತಾನೆ ಮೊದಲು, ನಾ ಬ್ಯಾಗ್ ಇಡಲ್ಲ, ನಿಮ್ಗೆ ರೂಮಲ್ಲಿ ಇದು ಮಾಡತ್ತೀನಿ. ಮತ್ತು ಬೆಡ್ಡು ಕಂಫರ್ಟೇಬಲ್ ಅನ್ಸುತ್ತೆ. ಸ್ವಲ್ಪ ಚಾ ಇದು ಏನಾರ ಮಾಡ್ಕೋತಾರೆ ಅಂದ್ರೆ ಚಾ ಕಾಫಿ ಇದೆಲ್ಲ ನಿಮಗಿಲ್ಲೇ ಐಟಮ್ಸ್ ಕೊಟ್ರೆ. ದೊಡ್ಡ ಕಪ್ ಅದಾವ. ಮತ್ತು ನೀವೇನಾರ ಡ್ರಿಂಕ್ ಗಿಂಕ್ ಮಾಡ್ತಾರೆ, ಡ್ರಿಂಕ್ ಮಾಡಕ್ಕೆ ಗ್ಲಾಸ್ನು ಐತಿ, ಒಂದು ಕೆಟಲು ಐತಿ. ಈಗ ಚಾ ಮಾಡ್ಕೋತಾರೆ ಅಂದ್ರೆ ಮತ್ತು ನೀರು ಬಿಸಿ ಮಾಡ್ಕೋಬೇಕಲ್ಲ. King Fisher premium. ಹೊಟ್ಟೆ ಭಾಳ ಹಸು ಆಗೈತ್ರಿ. ಟ್ರೈನ್ ಒಳಗೂ ಅಷ್ಟೇನು ತಿಂದಿಲ್ಲ ನಾವು. ನಾರ್ಮಲಾಗಿ ಗೋವಾಗೆ ಬಂದ್ರೆ ಮಡ್ಗಾಂವ್ ಸ್ಟೇಷನ್ ಅಂತೇಳಿದ್ರೆ ಒಂದೇ ಹೋಟೆಲಿಂದ ಊಟ ತರಿಸ್ತೀವಿ. ಏನು ಸ್ಪಾನ್ಸರ್ಡ್ ಅಲ್ಲ, ಏನಲ್ಲ. The hotel ಫೋಟೋವಾ ಅಂತೇಳಿ ನಿಮ್ಗೆ ನಂಬರ್ ನಾನು ಪ್ರೊವೈಡ್ ಮಾಡಿರ್ತೀನಿ. ಅಲ್ಲಿಂದ ನಿಮ್ಗೆ ಊಟ ಚಲೋ ಸಿಗುತ್ತೆ. ಏನಾರ ಟ್ರೈನ್ ಒಳಗೆ ಟ್ರಾವೆಲ್ ಮಾಡತ್ತಾರೆ ಅಂದ್ರೆ, ಇಲ್ಲಿಂದ ಸ್ಟಾರ್ಟ್ ಮಾಡತ್ತಾರೆ ಅಂದ್ರೆ ಅವರು ತೊಗೋಬೋದು. ಯಾಕಂದ್ರೆ ಅವ್ರು ಸ್ಟೇಷನ್ ಒಳಗೆ ನಿಮ್ಗೆ ಡೆಲಿವರಿ ಕೊಡಂಗಿಲ್ಲ. ನಾವು ತರ್ಸೇವಿ ಆಲೂ ಪರಾಟ ಬೇಕೆ
रायता,
ಓ ರೈತ. ಮತ್ತು ಇಲ್ಲಿ ವೆಜ್ ಬಿರಿಯಾ ವೆಜ್ ಪಲಾವ್ ಐತಿ.
पुलाव, पुलाव पुलाव बहुत मस्त है।
ಆಲ್ಮೋಸ್ಟ್ ಎಲ್ಲರೂ ಬರೀ ಪರೋಟ ದರ್ಶನ ತಿಳ್ಕೊಂಬಿಟ್ರಿ. ಇವ್ರ ಕಡೆ ಮತ್ತೆ ನಿಮ್ಗೆ ಪನ್ನೀರ್ ಬಟರ್ ಮಸಾಲ ಅದೆಲ್ಲ ಚಲೋ ಇರುತ್ತೆ. ಬಟ್ ನಾವು ನಾರ್ಮಲ್ ಆಗಿ ನಾರ್ಮಲ್ ಆಗಿ ಟ್ರೈನ್ ಒಳಗೆ ಟ್ರಾವೆಲ್ ಮಾಡ್ಕೊಂಡು ನಮಗೆ ಬರೀ ಪನ್ನೀರ ಸಿಗುತ್ತಲ್ಲ, ಅದ್ರ ಸಂಬಂಧ ನಾವು ಪನ್ನೀರ್ ಅವಾಯ್ಡ್ ಮಾಡ್ತೀವಿ. ನಾರ್ಮಲಿ ಏನದ ವಿದೌಟ್ ಮಸಾಲೆ ಇರುತ್ತಲ್ಲ ಊಟ, ಅಂಥದ್ದು ನಾವು ಭಾಳ ಪ್ರಿಫರ್ ಮಾಡ್ತೀವಿ. ಇವ್ರದ್ದು ರೆಸ್ಟೋರೆಂಟು ಟ್ರೈ ಮಾಡೋಣ ಅಂತ ಹೇಳಿ ಬಂದವ್ರೀಗ ಫಸ್ಟ್ ಫ್ಲೋರ್ ಒಳಗೆ ಐತಿಲ್ಲ ಹೋಟೆಲ್ ಲಕ್ಷ್ಮಿ ಎಂಪೈರ್ ಇದ್ದ ನಾನು ಸೈಡ್ ಕಿಚನ್ದಾಗ ಸಿಗುತ್ತೆ. ಮಸ್ತ್ ಫ್ಯಾಮಿಲಿ ಫ್ರೆಂಡ್ಲಿ ಆಂಬಿಯನ್ಸ್ ನೋಡಕ್ಕೆ ಸಿಗುತ್ತೆ ನಿಮ್ಗೆ ಒಳಗೆ. ಹಾಂ, ಕುಂತೇವಿ ಈಗ ನೋಡೋಣ ಅಂತ ಏನೈತೆ ಮೆನು ಒಳಗೆ. ನಮ್ಮ ಬೈ ನೋಡತ್ತಾರ. ಸಲಾಡ್ ಎಲ್ಲ ನಾರ್ಮಲ್ ರೇಟ್ ಐತಿ. ರೇಟ್ ನಾರ್ಮಲಿ ಲಗ್ ರहा है ना?
हम्म बहुत ज्यादा एक्सपेंसिव भाई। बेबी पोटैटो तंदूरी वो मंगाना था।
बेबी पोटैटो तंदूरी.
है।
आप क्या खाएंगे भैया? ब्लू लगुन
देखते।
ಓಕೆ, ನೋಡೋಣ ಅಂತ.
तुम्हें क्या मंगाना? फ्रूट सैलेड
ನನ್ನಂತೂ ಹೊಟ್ಟೆ ತುಂಬೈತಿ ಈಗ. ಯಾವ್ದಾರ ಒಂದು ಡ್ರಿಂಕ್ ಗಿಂಕ್ ಏನ್ರ ಅಂದ್ರೆ ಬೆವರೇಜಸ್ ರೀ, ಗೋವಾನ್ ಡ್ರಿಂಕ್ ಅಲ್ಲ, ಬೆವರೇಜಸ್ ಡ್ರಿಂಕ್ ತಗೋಬೋದಂತ ಮಾಡಿ. ನಮ್ದು ನಾರ್ಮಲ್ ನೀವು ವ್ಯೂವರ್ಸ್ ಇದಾರೆ, ನಿಮ್ಗೆ ಗೊತ್ತಾ ಇರ್ಬೋದು. ನಾನು ಈ ಚಾನಲ್ ಓಪನ್ ಮಾಡಿದ್ದೆ ನಾನು ಔಟ್ಸೈಡ್ ರೈಲ್ವೆ ಸ್ಟೇಷನ್ ಏನ್ ಮಾಡ್ತೇನೆ ಅಂತ ಅಂತ ಹೇಳಿ ನಮ್ಮ ಟ್ರಾವೆಲ್ ಡೈರೀಸ್ ಒಳಗೆ ಹಿಂಗೆ ಬಂದೆ. ನಾನು ನಾರ್ಮಲ್ ಆಗಿ ಒಬ್ಬ ಇದ್ರೆ ಅಷ್ಟೇ ಅಡ್ಡಾಡಂಗಿಲ್ಲ. ನಾನು ಪ್ರಿಫರ್ ಮಾಡ್ತೇನೆ ಟ್ರೈನ್ ಒಳಗೆ ಸ್ಪೆಂಡ್ ಮಾಡಕ್ಕೆ, ಮನೆಗೆ ಹೋಗಿ ಊಟ ಮಾಡಕ್ಕೆ. ಈಗ ಬಟ್ ಅಣ್ಣಗಳೆಲ್ಲ ಜೊತೆ ಇದಾರೆ ಅಂತಂದ್ರ ಒಂದ್ ಸ್ಟೇ ಇರ್ಲಿ ಅಂತ ಹೇಳಿ ನಾವು ಗೋವಾದೊಳಗೆ ಸ್ಟೇ ಮಾಡಿದ್ರಿ. ಹಾ, ನೋಡೋಣಂತ ಜರ್ನಿನ ನಾವು ಆರ್ಡರ್ ಮಾಡೇವಿ ಈಗ. ಭೈ ಹಮ್ ಕ್ಯಾ ಆರ್ಡರ್ ಕಿ?
Fruit salad, brownie with ice cream, dry fruit lassi, तुम्हारे लिए
ಹಾಂ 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 Lime
Lime soda.
sweet lime soda और एक baby tandoori, baby corn tandoori.
soda, baby corn tandoori. ಹಾ, ಇದೆಲ್ಲ ನಾವು ಆರ್ಡರ್ ಮಾಡೇವಿ. ಈಗ ಹಂಗ ಲೈಟ್ ಆಗಿ ತಿನ್ನತ್ತೀವಿ, ಯಾಕಂದ್ರೆ ಈಗ ನೋಡೇ ಬಿಟ್ರಿ ನೀವು ಒಳಗೆ ನಾವು ರೂಮ್ ಒಳಗೆ ಒಂದ್ ಸ್ವಲ್ಪ. ಫಸ್ಟ್ ಆರ್ಡರ್ ನಂದ ಬಂದತ್ ನೋಡ್ರಿ ಇಲ್ಲಿ, ಲೆಮನ್ ಸೋಡಾ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಲೆಕ್ಕಕ್ಕೆ ಮಸ್ತ್ ಕೊಟ್ರ ನೋಡ್ರಿ ಇದನ್ನ. ಇಲ್ಲಿ ನೋಡ್ರಿ ಇಲ್ಲಿ, ಇದು ಬೇಬಿ ಕಾರ್ನ್ ತಂದೂರಿ, ಇದು ತಂದೂರಿ ಅಂತ ಹೇಳ್ಬೋದು ನೀವು. ಮತ್ತೆ ಇಲ್ಲಿ ಶ್ರೇಯಾನ್ಸ್ ತೊಗೊಂಡ್ರೆ ಫ್ರೂಟ್ ಸಲಾಡ್, ಹೆಲ್ದಿ ಆಪ್ಷನ್.
फ्रूट्स का तो क्या ही रिव्यू कर रहा हूँ।
ಸುಮ್ಮನೆ ಇದೆ ಹಿಂದೆ ಮುಂದೆ ತಿನ್ನೋ ಬದ್ಲಿ ಅಂತ ಅಂತೇಳಿ. ಬಟ್ ನಾವು ಇದನ್ನ ತೊಗೊಂಡೇವಿ. ಇದ್ರ ಜೊತೆ ನಮಗೆ ಕೊಟ್ರ ಮೆಂಟದ ಚಟ್ನಿನೂ ಕೊಟ್ರ. ಇಲ್ಲ, ಟ್ರೈ ಮಾಡಮ್ ಬರ್ರಿ. ಫ್ರೂಟ್ ಕಿತ್ನೆ ವೆರೈಟಿ है ಭಯ್ಯ?
इसमें पापाया है, वाटरमेलन है, बनाना है, एप्पल है।
एप्पल
ಹಾಂ,
एप्पल छील के डालो।
ವಾ. ಎಲ್ಲರಿಗೂ ಶುಭ ಮುಂಜಾನೆ ರೀ. ನಿನ್ನೆ ಹಂಗ ಬಂದು ಮಲ್ಕೊಂಡಿವಿ, ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ, ಯಾಕಂದ್ರೆ ಕಂಟಿನ್ಯೂ ಇದೇ ಇತ್ತು ನಮ್ದು. ಇಲ್ಲಿ ನೋಡ್ರಿ, ಹೊರಗೆ ವ್ಯೂಸ್ ನೋಡ್ರಿ, ಮಸ್ತ್ ವ್ಯೂಸ್ ಐತಿ. ಇದೇ ನಮ್ಮ ರೂಮಿಂದ ನಿಮ್ಗೆ ನೋಡಕ್ ಸಿಗುತ್ತೆ. ಇದು ಮಡಗಾಂವ್ ಜಂಕ್ಷನ್ ಹೊರಗೆ ಏನಂತೇಳಿ ನೀವು ಕೇಳ್ಬೋದು. ಹೌದ್ರಿ, ಇದು ಮಡಗಾಂವ್ ಜಂಕ್ಷನ್ ಹೊರಗೆ ನಾನು ಬಂದು ಹುಡ್ಕ ಗೋವಾ ಅಂತೂ ಪೂರ್ತಿ ಗುಡ್ಡ ಬೆಟ್ಟದಿಂದ ಕೂಡೇ ಬಿಟ್ಟದಿ, ಅದಂತೂ ನಿಮ್ಗೆ ಗೊತ್ತೈತಿ. ಮತ್ತು ಫುಲ್ ಬೀಚಸ್ ಅದ. ನಿನ್ನೆ ನಾವು ನಾ ಇದನ್ನ ರಾತ್ರಿ ಊಟ ಮಾಡಕ್ ಬಂದಿದ್ದೀವಲ್ಲ, ಅಲ್ಲೇ ಬ್ರೇಕ್ಫಾಸ್ಟ್ ಬಫೆನೂ ಐತಿ. ಬಾಜು ಒಂದು ಹೊಲೊಳಗ ಬ್ರೇಕ್ಫಾಸ್ಟಿಗೆ ನೋಡ್ರಿ, ನಿಮ್ಗೆ ಬ್ರೆಡ್ ಮತ್ತು ಸ್ಯಾಂಡ್ವಿಚ್ ಮಾಡ್ಕೊಳಕ್ಕೆಲ್ಲ ಇದು ಐಟಮ್ ಐತಿ. ಬಟರ, ಜಾಮ್, ಕಟ್ಲರೀಸ್ ಐಟಮ್ ಕೊಟ್ರ. ಮತ್ತು ಫ್ರೂಟ್ ಒಳಗೆ ಒಂದೇ ಟೈಪ್ ಐತಿ. ಇದು ಬ್ರೇಕ್ಫಾಸ್ಟ್ ಇನ್ಕ್ಲೂಡೆಡ್ ಇತ್ತು. ಉಪ್ಮಾ ಐತಿ, ಅಂದ್ರೆ ಉಪ್ಪಿಟ್ಟು, ಟೊಮೆಟೊ ಉತ್ತಪಂ, ಓ ಹ್ಞೂ ಚಟ್ನಿ, ಸಾಂಬಾರ್. ಆಹಾ, ಸಾಂಬಾರ್ ಮಸ್ತ್ ವಾಸನೆ ಬರತೈತಿ. ಆಲೂ ಪರಾಟ ಐತಿ. ಆಲೂ ಪರಾಟ ಜೊತೆ ಹೊರಗೆ ಪಿಕಲ್ ಇಟ್ರ ನೋಡ್ರಿ, ಚಲೋ ಅನ್ಸತೈತಿ. ಮತ್ತೆ ಇಲ್ಲ ಕರ್ಡ್ ಇಟ್ರ, ಹಾಟ್ ಮಿಲ್ಕ್ ಮತ್ತು ಕಾಂಪ್ಲೆಕ್ಸ್. ಇಲ್ಲಿ ಚಾಯ್ ಮತ್ತು ಜ್ಯೂಸ್ ಐತಿ, ಒನ್ ಟೈಪ್ ಜ್ಯೂಸ್. ನೋಡ್ರಿ ಇಲ್ಲಿ ಪ್ಲೇಟಿಂಗ್ ಕಾಣತ್ತ. ಟೊಮೆಟೊ ಉತ್ತಪಮ್ಮ, ಒಂದು ಆಲೂ ಪರೋಟ, ಅದ್ರ ಮೇಲೆ ಒಂದು ಸ್ವಲ್ಪ ಬಟರ್ ಹಚ್ಚೀನಿ ಮತ್ತು ಉಪ್ಮಾ ಐತಿ. ಇಲ್ಲಿ ಇಡ್ಲಿ ಸಾಂಬಾರು, ಸಾರಿ ಸಾಂಬಾರು ಚಟ್ನಿ ಐತಿ. ಒಂದು ಸ್ವಲ್ಪ ಮೊಸರು ಹಾಕೊಂಬಂದಿನಿ. ಟೇಸ್ಟ್ ನೋಡೋಣಂತ ಹೆಂಗೈತಿ. ಉಪ್ಪಿಟ್ಟು ಭಾಳ ಚಲೋ ಕಾಣತೈತಿ, ಯಾಕಂತಂದ್ರೆ ಇದ್ರೊಳಗೆ ವೆಜ್ಜೀಸ್ ಎಲ್ಲ ಮಸ್ತ್. ಹ್ಞೂ ಹ್ಞೂ
वो सांभर के साथ चटनी के साथ ठीक है, नॉर्मल नहीं जाएगा।
ये उपमा कम पुलाव ज़्यादा लग रहा है ना भैया?
उपमा तो फिर भी ठीक है, जलेबल है।
हम्म
टोमेटो उत्तपम गले, गले के नीचे नहीं जा रहा है।
सिर्फ खाते देखो नॉर्मल वाला।
हाँ,
आलू पराठा भी नहीं जा रहा है। ये हार्ड हार्ड अजीब सा बनाया देखो ना।
ಎಸ್, ಟೊಮೆಟೊ ಉತ್ತಪಂ ಸರಿ ಇಲ್ಲ ಅಂತ ಅನ್ನತ್ತಾರ ಅಣ್ಣ. ನೋಡಂಬರ್ರಿ.
तृप्ति नहीं इसको।
ಭಾಳ ಹಾರ್ಡ್ ಐತಿ ಟೊಮೆಟೊ ತಗೊಂಡು. ಮತ್ತು ನಿನ್ನೆ ನಾನು ನಿಮ್ಗೆ ಏನು ತೋರಿಸಿದ್ದೆ ಅಲ್ಲಿ ಪರಾಟ, ಅದು ಸಾವಿರ ಪಟ್ಟು ಬೆಟ್ರ್ ಐತಿ ಈ ಪರಾಟಕ್ಕಿಂತ. ಒಂದು ಸ್ವಲ್ಪ ಟೇಸ್ಟ್ ಮಾಡಿದ್ದೆ ನಾನು ಅಲ್ಲಿ ಬರುವಂತ ಮೊದಲ. ಹ್ಞೂ ನಾರ್ಮಲ್ ಐತಿ.
Uncle से फूड बनता है ना,
ಅಂಕಲ್ ಕಡೆ ಅಂತ ತರಿಸಿದ್ವಲ್ಲ, ಆ ಫುಡ್ ತಿಂದ್ಮೇಲೆ ಯಾವುದೂ ಸ್ವೀಟ್ ಚಲೋನ ಅನ್ಸಾತ.
वो भी वाला, वो भी क्यों अच्छा है?
ಏನೂ ಇರ್ಲಿಲ್ಲ ಅಂದ್ರೆ ಸೇವಿಯರ್ ಅಂತೂ ಐತೈತ್ರಿ, ಬ್ರೆಡ್ ಬಟರ್ ಜಾಮ. ಮತ್ತು ಇಲ್ಲೇ ಕಾಂಪ್ಲೆಕ್ಸು ತೊಗೊಂಬಂದು ನಾನು. ಕಾಂಪ್ಲೆಕ್ಸ್ ಚಲೋ ಆತೈತಿ ನನಗಂತೂ, ಯಾಕಂದ್ರೆ ನಮ್ದು ತೇಜಸ್ ಎಕ್ಸ್ಪ್ರೆಸ್ ಇದ್ದ ಉಬ್ಬಕ್ಕಲ್ಲ. ಒಂದು ಮಸಾಲ ಆಮ್ಲೆಟ್ನ ಹೇಳಿದೀವಿ ರೀ. ಪ್ರಿಪ್ರೇಷನ್ ಒಳಗೆ ಏನಿದೆ ಅಂತ ಕೇಳಿದ್ರು ಅವ್ರು ಮಸಾಲ ದೋಸೆ ಕೇಳಿದ್ವಿ. ಮಸಾಲೆ ದೋಸೆಗೆ ಎಕ್ಸ್ಟ್ರಾ ಚಾರ್ಜ್ ಅಂತು. ನಾ ಫಸ್ಟ್ ಟೈಮ್ ಕೇಳೋದಿದೆ. ಬಟ್ ಆಮ್ಲೆಟ್ ಐತಂತಂದ್ರೆ ರೊಕ್ಕ ಕೊಟ್ಟಿದ್ದಕ್ಕೆ ತರ್ಸಂತಡಿ ಅಂತೇಳಿ ಆಮ್ಲೆಟ್ ತರಿಸಿದ್ವಿ. ಚಾ ಚಲೋ ಐತಿ ಇಲ್ಲಿ. ಈಗ ಜಸ್ಟ್ ನಾವು ಚೆಕ್ಔಟ್ ಆದೀವಿ ನೋಡ್ರಿ, ಹನ್ನೆರಡು ಗಂಟೆ ಏನೋ ಟೈಮಿಂಗ್ ಆತೈತಿ ಈಗ. ಹೋಟೆಲ್ ವ್ಯೂ ನಿಮ್ಗೆ ಹೊರಗಿಂದ ತೋರಿಸ್ತಾನೆ ಅಂತ. ನಿನ್ನೆ ರಾತ್ರಿ ಚೆಕ್ ಇನ್ ಆಗಿದ್ದೀವಿ ನಾವು. ಚೆಕ್ಔಟ್ ಆಗೋದು ಮುಂದೆ ನಿಮ್ಗೆ ತೋರಿಸ್ತಾನೆ. ಪಾರ್ಕಿಂಗ್ ನೀವು ಏನಾರ ಗಾಡಿ ಗಿಡಿ ತರ್ತಾರೆ ಅಂದ್ರೆ ಎಲ್ಲ ಮಸ್ತ್ ಸ್ಪೇಸು ಸಿಗುತ್ತೆ ನಿಮ್ಗೆ. The hotel Lakshmi empire ಮಸ್ತ್ ಪ್ರೀಮಿಯಮ್ ಐತ್ರಿ ಹೋಟೆಲ್. ನೀವು ಏನರ ಸೌತ್ ಗೋವಾ ಎಕ್ಸ್ಪ್ಲೋರ್ ಮಾಡ್ತೀರಂದ್ರೆ ಭಾರಿ ಬೆಸ್ಟ್ ಆಪ್ಷನ್ ಅಂತ ನಾನು ರೀ ಇದು. ನಾವೀಗ Benaulim Beach ಹೋಗ್ಬೇಕಂತೇಳಿ ಯೋಚನೆ ಮಾಡತ್ತೀವಿ. ಅದಕ್ಕೆ ಸ್ಟೇಷನ್ ಹೋಗ್ತೇವೆ ಮೊದಲ. ಸ್ಟೇಷನ್ ಒಳಗೆ ನಾವು ರಿಟೈರಿಂಗ್ ರೂಮ್ ಬುಕ್ ಮಾಡೀವಿ ಮೂರು ತಾಸಿಗೆ. ಅಲ್ಲಿ ಬ್ಯಾಗ್ ಇಟ್ಟ ನಾವು ನೆಕ್ಸ್ಟಿಗೆ ಹೋಗೋಣಂತ Benaulim Beach ಸೌತ್ ಗೋವಾ. ಅದು ಮಸ್ತ್ ಐತ್ರಿ. ಅಲ್ಲಿ ಒಂದು ಇದೈತೆ ರೆಸ್ಟೋರೆಂಟ್ ಐತೆ, ಅಲ್ಲೂ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬರ್ರಿ. ಇವ್ರದ್ದೇನಾದ್ರು ರೆಸ್ಟೋರೆಂಟ್ ಇತ್ತಲ್ಲ ಮಲ್ಟಿ ಕ್ಯೂಸಿನ್, ಅದ್ರದ್ದು ಗೋವನ್ ಅರೋಮಾ ಅಂತ ಹೇಳಿ ಹೆಸ್ರು. ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೋಗಿದ್ದರದ ಹೆಸರು ಲಕ್ಷ್ಮೀ ಸಾಗರ ಪ್ಯೂರ್ ವೆಜ್. ಎಸ್ ಅದು ಬಗಲ್ ಇದು ಬಾಜುದ ಅನ್ಸತ್ತೆ. ಹಾಂ, ಡೀಲ್ ಆತು.
ಪ್ರತಿ ಪುಟದಲ್ಲಿ ನಿನ್ನ ನೆನಪಲಿ ಗೀಚುವೆ ನಾ ನಿನ್ನ ಹೆಸರಲಿ, ನಿನ್ನ ನಗುವಲಿ ನಿನ್ನ ಉಸಿರಲಿ ಒಂದಾಗುವೆನು ನಾ ಅದರಲಿ.
ಪೋಕಿಮಾನ್ इसलिए मैंने बोला रिस्क ले लेते, दो बजे तक वापस आ जाते।
ಪ್ರತಿ ಕ್ಷಣದಲ್ಲೂ ನಿನ್ನ ಕಾಯುವೆ ನಾ, ಕಾಡುವೆ ಏತಕ್ಕೆ ನನ್ನನೆ, ಕಾಣುವೆ ನನ್ನಲೇ ನಿನ್ನನೆ.
हाँ देख,
ನೀನಿರೋದಿರೋ ಬದುಕಲಿ ನಾ ಹೇಗೆ ಬಾಳುವೆ?
ವಾಹ್, ಬ್ಯೂಟಿ ಆಫ್ ಸೌತ್ ಗೋವಾ. ಏನು ಮಸ್ತ್ ಐತ್ರಿ ಇದು ಸೌತ್ ಗೋವಾ. ಪೀಸ್ ಆಗೈತೆ ನೋಡ್ರಿ ಸೌತ್ ಗೋವಾ. ನಾರ್ತ್ ಗೋವಾ ಹೋಗಿ ನಿಮ್ಗೆ ಫುಲ್ ಮಂದಿ ಒಳಗೆ ಎಂಜಾಯ್ ಮಾಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಪೀಸ್ ಬೇಕಂದ್ರೆ ಸೌತ್ ಗೋವಾ ನಿಮ್ಗೆ ಐತೆ ಐತಿ. The Benaulim Beach ಇದೆ ನಮ್ದು. ಇದೆ the southern deck. भैया कैसा लग रहा है?
अच्छा यार, आज वेदर बहुत अच्छा है।
बहुत मस्त है।
जो ये ओवरकास्ट है ना, ये समंदर के साथ जो ठंडी हवा चल रही है, मजा आ रहा है, अच्छा लग रहा है।
हाँ हाँ, गोवा ऐसा नहीं लग रहा है पूरा।
है, वर्थ it है।
हाँ
मानसून में ऐसे भी लोग नहीं होते ना, तो शांति रहती है।
हाँ, ಪೂರ್ತಿ ನೋಡ್ರಿ ನೀವು ಇಲ್ಲಿ, ಎಲ್ಲಿ ಸೂರ್ಯನೇ ಇಲ್ಲ. ಪೂರ್ತಿ ಹೆಂಗ ಅನ್ಸತ್ತದ ಅಂದ್ರೆ ಈಗಂತೂ ವಾಹ್, ತಂಪು ಗಾಳಿ ಬೀಸತೈತಿ. ಸಮುದ್ರದ ಅಲೆಗಳ ನಡಕ ಅಡ್ಡಾಡಿದ್ರೆ ಜೀವನಕ್ಕೆ ಸಿಗುವಂತ ಶಾಂತಿ ಎಲ್ಲೂ ಸಿಗಂಗಿಲ್ಲ. ಸುಮ್ಮನೆ ಒಂದ್ ಹತ್ತು ನಿಮಿಷ ಕುಂದಿರ್ತೇವಿ. ಒಂದ್ ಸ್ವಲ್ಪರ ನಿಮಗಿಲ್ಲಿ ಸೂರ್ಯಂದ ಇದ್ರೆ ಪೂರ್ತಿ ಮೋಡ ಕವಿದ ವಾತಾವರಣ. ಹನಿ ಇನ್ನೂ ಸ್ಟಾರ್ಟ್ ಆಗೇ ಬಿಡುತ್ತೆ. ಬಟ್ ಇಲ್ಲಿ ನಾಯಿಗಳ ಸಾಮ್ರಾಜ್ಯ ಭಾಳ ಐತ್ ನೋಡ್ರಿ. ಅಡ್ಡ ಮಳೆ ಸ್ಟಾರ್ಟ್ ಆತ್ರಿ ಫೈನಲಿ. ಗೋವಾನ ಸಮ್ಮರ್ ಒಳಗೆ ಎಂಜಾಯ್ ಮಾಡ್ಬೇಕಂತಾರ, ಬಟ್ ಅಸಲಿ ಮಜಾ ಗೋವಾದಿರೋದ ಮಾನ್ಸೂನ್ ಒಳಗ. ಇದು ಯಾರಿಗೂ ಗೊತ್ತಿಲ್ಲ. ಬೈ ಕ್ಯಾ ಬೋಲ್ತೆ, ಅಸಲಿ ಮಜಾ ಮಾನ್ಸೂನ್ ಕಾ ಮಿಲ್ತಾ ಹೈ?
गोवा में ही आएगा यार।
ಹಾ
मैं सच बोलूँ ना, सब लोग गर्मी में आते हैं, ठंडी में आते हैं, पर मुझे मानसून में ही मजा आता है, क्योंकि मुझे बीच में नहाने का शौक नहीं है, लेकिन ये मौसम एंजॉय करने का बहुत।
ಹಾ ಮಸ್ತ್ ರೀ. ಇಲ್ಲಿ ನೋಡ್ರಿ ಇಲ್ಲಿ, ಹಾ ಹಾ ಇಂಥ ವೆದರ್ ಒಳಗ ಮಸ್ತ್ ಅಲೆಗಳು ನೋಡ್ಕೊಂತ ತಂಪು ತಂಪು ಗಾಳಿ ಎಂಜಾಯ್ ಮಾಡ್ಕೊಂತ ಒಂದ್ ಹತ್ತು ನಿಮಿಷ ಕುಂತ್ರ ಜೀವನದಾಗ ಏನ್ ಪೀಸ್ ಅಂತ ಹೇಳಿ ಮಿಸ್ ಮಾಡ್ತಿರ್ತಾರಲ್ಲ, ಅದು ಇಲ್ಲಿ ಸಿಗುತ್ತೆ ನಿಮ್ಗೆ. ನಾನು ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಮಾಡಿ ಬಂದನೀಗ, ಅದಕ್ಕೆ ಹೇಳತ್ತೀನಿ. ನಾನು ಸಣ್ಣ ಇರ್ಬೋದು ವಯಸ್ಸಿಂದ, ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿ ನಿಮ್ ಜೊತೆ ಫೀಲ್ ಮಾಡಿಸೋದ್ರಾಗ ಅದೇನ ವಯಸ್ಸಿನ ಫರಕ್ ಬೀಳಲ್ಲ ಅಂತ ಅನ್ಸುತ್ತೆ. ಈಗ ಒಳಗ್ ಬಂದ್ ಕುಂತೇವಿ ಪಿಜ್ಜಾ ಎಂಜಾಯ್ ಮಾಡಕ. ಇಲ್ಲಿ ಪಿಜ್ಜಾ ಭಾಳ ಚಲೋ ಅನ್ಸತ್ತ. ಜಾಸ್ತಿ ನಾನು ಹೇಳಕ್ಕಾಗಲ್ಲ ನಿಮ್ಗೆ, ವಾಯ್ಸ್ ಓವರ್ ಜಾಸ್ತಿ ನೋಡಕ್ ಸಿಗ್ಬೋದು, ಯಾಕಂತಂದ್ರೆ ಮ್ಯೂಸಿಕ್ ಆನ್ ಐತಿ, ಕಾಪಿರೈಟ್ ಬರತ್ತ.
बातें जो अधूरी होंगी ना ये पूरी है किसी की ना खता। जिंदगी ने कई लोड़ दिए हैं, उम्मीदों के धागे तोड़ दिए हैं, ख्वाहिशों के थे जो सारे परिंदे अंधेरों में वो भटक गए हैं।
ಬೀಚ್ ಒಳಗೆ ಸ್ವಲ್ಪ ಎಂಜಾಯ್ ಮಾಡಿ ಬಂದ್ಮೇಲೆ ನಾವು ಫಸ್ಟ್ ಹೇಳಿದ್ದನ್ನು ರಿಫ್ರೆಶಿಂಗ್ ಡ್ರಿಂಕ್ಸ್ ರೀ, ನೀವು ನೋಡ್ರಿ ಈಗ. ಅದಾದ್ಮೇಲೆ ನಾವು ಫ್ರೆಂಚ್ ಫ್ರೈಸ, ಪನ್ನೀರ್ ಟಿಕ್ಕಾ ಮತ್ತು ಪಿಜ್ಜಾ ಹೇಳಿದ್ವಿ. ಪ ಫ್ರೆಂಚ್ ಫ್ರೈಸ್ ಅಂತೂ ಆರಾಮಾಗಿಬಿಟ್ಟಿತ್ತು. ಫ್ರೆಂಚ್ ಫ್ರೈಸ್ ಮಸ್ತ್ ಕ್ರಿಸ್ಪಿ ಆಗಿತ್ತು. ನೀವು ಏನಾರ ಆರ್ಡ್ರ್ ಮಾಡ್ಕೋತೀರ ಅಂದ್ರೆ ಇಲ್ಲೇ ನಿಮ್ಗೆ ಕ್ಯೂ ಆರ್ ಕೋಡ್ ಕೊಟ್ಟಿರ್ತಾರೆ, ಅದನ್ನು ಸ್ಕ್ಯಾನ್ ಮಾಡ್ಕೊಂಡು ನೀವು ಆರ್ಡ್ರನ್ನು ಮಾಡ್ಕೋಬೋದು. ಟೇಸ್ಟ್ ನೋಡೋಣಂತ ಈಗ ಫ್ರೆಂಚ್ ಫ್ರೈಸ್ ಫಸ್ಟ್ ಟ್ರೈ ಮಾಡೋಣ ನಾವು. ಫ್ರೆಂಚ್ ಫ್ರೈಸ್ ಚಲೋನೇ ಐತ್ರಿ, ಟೇಸ್ಟ್ ಕ್ರಿಸ್ಪಿ ಆಗಿತ್ತು, ನಂಗೆ ಭಾಳ ಲೈಕ್ನೂ ಆತ್ರಿ. ನಾನು ಹೆಂಗೆ ಅನ್ಕೊಂಡಿದ್ದೆ ಅಂತಂದ್ರೆ ಇವೆಲ್ಲ ಬರೀ ವೈಬ್ ಸಂಬಂಧ ಇರ್ತಾವೆ, ಟೇಸ್ಟ್ ಇರಲ್ಲ ಅನ್ಕೊಂಡಿದ್ದೆ. But they are all are turned out to be good. ಇದೇನು ಪನ್ನೀರ್ ಟಿಕ್ಕಾ ನೋಡತ್ತಾರಲ್ಲ ನೀವು, ಇದು ಹೆಂಗೆ ಎಷ್ಟು ಮಸ್ತ್ ಕಾಣತ್ತದಲ್ಲ, ಟೇಸ್ಟೂ ಅಷ್ಟು ಮಸ್ತನೇ ಐತ್ರಿ. ಅದು ಪನ್ನೀರ್ ಏನೈತಲ್ಲ ಅಲ್ಲಿ ಇದು ಇಲ್ಲಿರುವಂಥ ಚೆಫ್ ಅವ್ರು ಪರ್ಸ್ನಲಾಗಿ ಪನ್ನೀರ್ ಪ್ರಿಫರ್ ಮಾಡ್ತಾರೆ, ಎಲ್ಲಿಂದನೂ ತೊಗೊಂಡು ಬರೋಂಗಿಲ್ಲ. ಮತ್ತು ಇದು ಒಂದು ಡೆಸರ್ಟಿಗೆ ಆರ್ಡ್ರ್ ಮಾಡ್ಕೊಂಡಿದ್ವಿ. ಇದು ನೋಡ್ರಿ ನೀವು, ಇದು ಫಿನಿಶಿಂಗ್ ನೋಡ್ರಿ, ಅದು ಪನ್ನೀರದ್ದು ಸಾಫ್ಟ್ನೆಸ್ ನೀವು ಇಲ್ಲೇ ನೋಡೋಕೆ ಸಿಗುತ್ತೆ. ಸ್ವಲ್ಪ ನಾನು ಫೋಕಿಂದ ಮುಟ್ಟಿದ ಹುಡ್ಗನ ಪನ್ನೀರ್ ಸ್ಮ್ಯಾಶ್ ಆತಂದ್ರೆ ನೀವು ಅದ್ರ ಸಾಫ್ಟ್ನೆಸ್ ಬಗ್ಗೆ ಇಲ್ಲೇ ತಿಳ್ಕೊಬೋದು. ಪನ್ನೀರ ನಿಮಗೆ ಸಾ ಎಷ್ಟು ಸಾಫ್ಟ್ ಇರುತ್ತಲ್ಲ ಅಷ್ಟು ಟೇಸ್ಟ್ ಚಲೋ ಬರುತ್ತೆ. ಇದು ಒಂದು ಉದಾಹರಣೆ ನಿಮಗೆ ಚಲೋ ಪನ್ನೀರದ್ದು ಇದು ಮಸ್ತ್ ಇತ್ತು. ನಾನು ಎಕ್ಸ್ಪ್ರೆಸ್ ಮಾಡೋಕ್ಕಾಗತ್ತಿಲ್ಲ ನಿಮ್ಗೆ ಆ ವರ್ಡ್ಸ್. ಮತ್ತು ನಮ್ಮದು ಪಿಜ್ಜಾನು ಅರೈವ್ ಆತ. ಇದು ಪಿಜ್ಜಾ ತಿನ್ ಕ್ರಸ್ಟ್ ಇತ್ತು ರೀ. ಇದು ತಿನ್ ಕ್ರಸ್ಟ್ ಅಷ್ಟು ಲೈಕ್ ಆಗಲ್ಲ, ಬಟ್ ಹೆಲ್ದಿ ಅಂತಾರೆ. ವಿ ವೀಟ್ ಕೋಟ್ ವೀಟಿದ್ದು ಕ್ರಸ್ಟ್ ಇರೋದ್ರ ಸಂಬಂಧ ಹೆಲ್ದಿ ಅಂತಾರೆ, ಬಟ್ ನಂಗೆ ಲೈಕ್ ಆಗಂಗಿಲ್ಲ. ಪಿಜ್ಜಾ ತಿನ್ನತ್ತೀರಿ, ಹೊಟ್ಟೆಗೆ ಹಾಳು ಮಾಡ್ಕೋತಾರೆ ಅಂತಂದ್ರೆ ನಾರ್ಮಲಾಗಿ ಅದು ಮೈದಾದ ಏನು ಬರುತ್ತಲ್ಲ ಅದನ್ನು ತಿನ್ಬೇಕಂತೇಳಿ ನಾನು ಹೇಳ್ತೇನೆ. ಬರ್ರಿ ಹೋಗೋಣಂತ ಹೊರಗಿನ್ನ. ಟೇಸ್ಟ್ ಅಂತೂ ಚಲೋ ಇತ್ತು, ಇದು ಎಂಜಾಯ್ ಮಾಡಿದ್ವಿ. ನೀವೇನರ ಬೆನೋಲಿಯಂ ಬೀಚ್, ಸೌತ್ ಗೋವಾ ಎಲ್ಲಾದರೂ ಎಕ್ಸ್ಪ್ಲೋರ್ ಮಾಡ್ತೀರ ಅಂತಂದ್ರೆ ಇದೇನಿದು ರೆಸ್ಟೋರೆಂಟ್ ಐತಲ್ಲ the southern deck, ಇದನ್ನು ಎಕ್ಸ್ಪ್ಲೋರ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ನನಗೆ ನೀವು ಬಂದು thanks ಹೇಳ್ತೀರಿ, ಅಷ್ಟು ಚಲೋ ಐತಿ ಇದು ರೆಸ್ಟೋರೆಂಟ್. ವಾಪಸ್ ನೋಡ್ರಿಲ್ಲ, ಓ ಜಿ Madgaon Railway Station ಗೆ ಬಂದೀವಿ ಇನ್ನ. ಆಹಾ, ಇಂಥ ತಂಪು ಅದರದೊಳಗೆ ಬಿಸಿ ಬಿಸಿ ಚಾಯ್ ಮಜಾನ ಬೇರೆ.
मगर भाई क्या टेस्ट करोगे?
नहीं, मैं बिल्कुल भी।
ನಮ್ಮದು ಗೋವಾದ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಹೇಳಿ ಅನ್ಕೋತೇನೆ ನಾನು. ನೆಕ್ಸ್ಟ್ ವಿಡಿಯೋಸ್ ಒಳಗೆ ಸಿಗ್ತಾನಂತ್ರಿ. ಮಂಗಳೂರು ಸೀರೀಸ್ ಅನ್ಕೋತಾನೆ ನಾನು. ಮಂಗಳೂರನ್ನ ನಾವು ಎಕ್ಸ್ಪ್ಲೋರ್ ಮಾಡೋಣಂತ. ಇದೇ ನೋಡತ್ತಾರಲ್ಲ, ಮಡ್ಗಾಂವ್ ಅಂತ ಪ್ಲಾಟ್ಫಾರ್ಮ್ ನಂಬರ್ ಆರು ಒಳಗೆ ನಿಂತೈತಿ ಪಂಚಗಂಗಾ ಎಕ್ಸ್ಪ್ರೆಸ್. ಇದು ಪಂಚಗಂಗಾ ಮಡ್ಗಾಂವದಿಂದ ಕಾರವಾರ, ಕಾರವಾರದಿಂದ ಮಡ್ಗಾಂವ ಸ್ಪೆಷಲ್ ಆಗಿ ಬಂದಿರುತ್ತೆ. ಆಮೇಲೆ ವಾಪಸ್ ಸಿಗದೆ ಕಾರವಾರಕ್ಕೆ ಹೋಗಿ ವಾಪಸ್ ಬೆಂಗಳೂರಿಗೆ ಹೋಗುತ್ತೆ. ಇಲ್ಲಿ ಮಟ ನೋಡ್ರಿ ಅಂದ್ರೆ ಚಲೋ ಅನ್ಸತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದು ವಿಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.